ಕೊನೆಗೊಮ್ಮೆ ಆಗುದು ನಮ್ಮ ಜಾತ್ರೆ. ನೂರ ವರುಷ ಇದ್ರ ಅಣ್ಣ ತಮ್ಮರು ಆಗುದು ಒಂದಿನ ಬ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರುಷ ಇದ್ರ ಅಣ್ಣ ತಮ್ಮರು ಆಗುದು ಒಂದಿನ ಬ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಸಾವಿರ ವರುಷ ಎದುರ
ಎದುರ ಸಾವ ಬಿಡುವುದಿಲ್ಲ, ಹೋಗೋದ ಪ್ರಾಣ ರೇ. ಕೊನೆಗೊಮ್ಮೆ ಆಗೋದ ನಮ್ಮ ಜಾತ್ರೆ. ನೂರ ವರುಷ ಎದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ. ದೈವ ಸ್ವಲ್ಪ ವಿಚಾರ
ಮಾಡ್ರಿ. ನೂರ ವರುಷ ಇದ್ರ
ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ. ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಬಾಳ ಬಡತನದಾಗ ದುಡದು ದುಡದು ಅಣ್ಣ ಸಾಲಿಯ ಕಲಶನರಿ. ಸಾಲಿ ಕಲತು ತಮ್ಮ ಸೈಬಾಗಲೆಂದು ಮನಸರೆ ಹರಸಿದರೆ. ಸಾಲ ಸೋಲ ಮಾಡಿ ಮಂದಿ ಕಾಲ ಹಿಡಿದು ಹಚ್ಚನ ನೋಕಾರಿ. ಹೊಲ ಒಯ್ದು ಬ್ಯಾಂಕಿಗೆ ಹಾಕ್ಯಾನರಿ.
ಏ ಚಿನ್ನದಂತದೊಂದು ಹೆಣ್ಣ ತಗದು ಮದ್ವಿ ಮಾಡ್ಯನ ಬರ್ಜಾರಿ, ಯಪ್ಪ ಇನ್ನ ಮುಂದ ಕೇಳರಿ. ಚಿನ್ನದಂತದೊಂದು ಹೆಣ್ಣ ತಗದು ಮದ್ವಿ ಮಾಡ್ಯನ ಬರ್
ಭರ್ಜರಿ ಯಪ್ಪ ಎನ್ನ ಮುಂದ ಕೇಳರಿ.
ಸಾವಿರ ವರ್ಷ ಇದ್ರ ಸಾವ ಬಿಡುವುದಲ್ಲ ಹೋಗದ ಪ್ರಾಣ ರೇ, ಕೊನೆಗೊಮ್ಮೆ ಆಗದ ನಮ್ಮ ಜಾತ್ರೆ. ನೂರವರು ಜಯದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಆ
ನೂರವರು ಜಯದ್ರ ಅಣ್ಣ ತಮ್ಮರು ಆಗೋದು ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ತಮ್ಮನ ಹೆಂಡತಿ ಗಂಡಗ ಹೇಳ್ತಾಳ ನಮ್ಮ ಖರ್ಚ ಕಮ್ಮೀರಿ, ನಿಮ್ಮ ಅಣ್ಣನ ಮಕ್ಕಳು ನಾಲ್ಕೈದು ಮನಿಯಾಗ ಸಾಕಾಗಿ ಹೋಗ್ಯಾದರೆ. ಏ ಕೂಡಿ ಇರುವುದು ಬ್ಯಾಡ ಬ್ಯಾರೆ ಇರು ನೆಂದು ಮುಚ್ಕೊಂಡು ಮಲಗ್ಯಾಳ ಮಾರಿ, ಹುಚ್ಚು ತಮ್ಮ ಬಿದ್ದನ ಗಾಬ ರೇ.
ಬಾರಿ
ಏ ಹೆಂಡತಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾಗ್ಯನ ವೈರಿ, ಹೊಡಿಲಾಕ ಬರ್ತಿದ ತೂರಿ ತೂರಿ. ಯಪ್ಪ ಹೆಂಡತಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾಗ್ಯನ ವೈರಿ, ಹೊಡಿಲಾಕ ಬರ್ತಿದ ತೂ.
ವೈರಿ ಜಗಳ ಬರ್ತಿ ತೋರಿ ತೋರಿ.
ಸಾವಿರ ವರ್ಷ ಇದ್ರ ತಾವ ಬಿಡುವುದಲ್ಲ ಹೋಗದ ಪ್ರಾಣ ರೇ, ಕೊನೆಗೊಮ್ಮೆ ಆಗಲ್ಲ ನಮ್ಮ ಜಾತ್ರೆ.
ನೂರ
ನೂರವರು ಜಯದ್ರ ತಮ್ಮರು ಆಗೋದು ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಓ
ನೂರವರು ಜಯದ್ರ ತಮ್ಮರು ಆಗೋದು ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಕೂಡಿ ಹೋಗೋನು ತಮ್ಮ ಬ್ಯಾರೆ ಆಗುದು ಬ್ಯಾಡ ನೋಡೋ ನನ್ನ ಮಾರಿ.
ಏ
ಏ ಹೆಂಡತಿ ಮಾತ ಕೇಳಿ ಹುಚ್ಚ ತಮ್ಮ ನೀನು ಹಿಡಿಬ್ಯಾಡೋ ಅಡ್ಡ ದಾರಿ. ಏ ಎಷ್ಟು ಹೇಳಿದರು ಹೊಟ್ಟೆ ಕೇಳಲಿಲ್ಲ ಮಂದಿಗೆ ನೆರಸ್ಯಾನರಿ. ಇವತ್ತ ಆಗ್ತೀನಂದನ ಬ್ಯಾರಿ. ಏ ಮಾಡಿದ ಸಾಲ ಎಲ್ಲ ಅಣ್ಣನ ಕುತ್ತಿಗೆಗೆ ಬಂತೋ ಬಿದ್ದವ್ ಕಣ್ಣೀರ ಉದುರಿ. ತಮ್ಮ ನೀವರ್ ಚಂದಾಗಿ ಇರ್ರಿ. ಯಪ್ಪ ಬ್ಯಾಂಕಿನ ಸಾಲ ಎಲ್ಲ ಅಣ್ಣನ ಕೊಳ್ಳಿಗೆ ಬಿತ್ತೋ ಬಿದ್ದವ್ ಕಣ್ಣೀರ ಉದುರಿ.
ಉದರಿ ತಮ್ಮ ಚಂದಾಗಿರ್ರಿ.
ತಮ್ಮ ನೀವರ್ ಚಂದಾಗಿ ಇರ್ರಿ.
ಸಾವಿರ ವರ್ಷ ಇದ್ರ ತಾವ ಬಿಡುವುದೆಲ್ಲ ಹೋಗ ಪ್ರಾಣ ರೇ, ಕೊನೆಗೊಮ್ಮೆ ಆಗಲ್ಲ ಜಾತ್ರೆ. ನೂರವರು ಚರಿತ್ರ ತಮ್ಮರು ಆಗೋದು ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಆ
ನೂರವರು ಚರಿತ್ರ ತಮ್ಮರು ಆಗೋದು ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ತುಟ್ಟಿ ಮಳೆಗಾಲದಾಗ ಹೊಟ್ಟೆ ಬೆಳಲಿಲ್ಲ ಹೊಲ ಹೈರಾಣ ಬಂದಾದರಿ. ಏ ಮರ್ಯಾದಿ ಬಿಟ್ಟು ಅಣ್ಣ ಹುಚ್ಚಾಗಿ ತಿರುಗ್ತಾನೋ ಕೆಲಸ ಹತ್ತಲಿಲ್ಲ ರೀ. ಏ ಮಕ್ಕಳಿಗೆ ಕರ್ಕೊಂಡು ನೀರು ಕುಡಿದು ಮನೆಗೆ ಅನ್ನ ನಿದ್ಯಾಂಗ ಹತ್ತತಾದರಿ. ಎಲ್ಲ ಬೈನ್ ಕೈ ಐತಂದರಿ.
ಏ ಮಕ್ಕಳ ಹಸುವ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳಳ ಚಾರಿ, ತಮ್ಮನ ಹೆಂಡತಿ ಹೈದು ಹೋಗ್ಯಾಳ ವಾರಿ. ಯಪ್ಪ ಮಕ್ಕಳ ಹಸುವ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳಳ ಚಾರಿ, ತಮ್ಮನ ಹೆಂಡತಿ ಹೈದು ಹೋಗ್ಯಾಳ ವಾರಿ.
ಚಾರಿ ತಮ್ಮನ ಹೆಂಡತಿ ಹಾಯ್ದು ಹೋಗ್ಯಾಳ ವಾರಿ.
ಸಾವಿರ ವರ್ಷ ಚೈತ್ರ ತಾವ ಬಿಡುವುದಿಲ್ಲ ಹೋಗ ಪ್ರಾಣ ರೇ, ಕನಗಂಬೆ ಆಗಲ್ಲ ಜಾತ್ರೆ. ನೂರವರು ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರಿ. ನೂರವರು ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಬಾಳ ಮಂದಿ ಒಳಗ ಕೂಡಿ ಕುಂತನ ತಮ್ಮ ಹೋಗ್ಯಾನೋ ಹಾರಿ. ಏ ಮನಿಯಾಗ ಹೆಗ್ಗಣ ಹೆಚ್ಚ ಆಗ್ಯಾವ ತಮ್ಮ ಔಷಧಿ ಇಸ್ಗುಟ್ಟು ಖಾತ್ರಿ.
ಖಾತ್ರಿ
ಏ ತಮ್ಮನ ಕೈಯಿಂದ ಹೆಗ್ಗಣ ಎಣ್ಣೆ ಕೊಟ್ಟ ತಮ್ಮಗ ತಿಳಿಲಿಲ್ಲ ರೀ, ಅಣ್ಣ ಅವಸರ್ಲೆ ಬಂದಾನ ರೀ.
ತಿಳಿಲಿಲ್ಲ ರೀ ಬಂದನರಿ.
ಏ ಅನ್ನದೊಳಗ ಕಲಸಿ ಅಡುಗೆ
ಮಾಡೆಂದು ಹೆಂಡತಿಗೆ ಹೇಳ್ಯಾನರಿ
ಇವತ್ತ ಊಟ ಆಗುದು ಬಾರಿ.
ಮಾರಿ.
ಯಪ್ಪ ಅನ್ನದೊಳಗ ಕಲಸಿ ಅಡುಗೆ ಮಾಡೆಂದು ಹೆಂಡತಿಗೆ ಹೇಳ್ಯಾನರಿ, ಇವತ್ತ ಊಟ.
ಹೇಳ್ಯಾನರಿ ಇವತ್ತ ಊಟ ಆಗುದು ಭಾರಿ.
ಸಾವಿರ ವರ್ಷ ಚೈತ್ರ ತಾವ ಬಿಡುವುದಿಲ್ಲ ಹೋಗ ಪ್ರಾಣ ರೇ, ಕನಗಂಬೆ ಆಗಲ್ಲ ಜಾತ್ರೆ. ನೂರವರು ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರಿ. ನೂರವರು ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಲಟ್ಟಿ ಪಿಟ್ಟಿ ಒದ್ದಾಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ.
ತಿಳಿಲಿಲ್ಲ ರೀ.
ಏ ಅಣ್ಣನ ಮಗ ಒಂದು ತಮ್ಮನ ಮನಿ ಮುಂದ ಹೋಗಿ
ನಿಟ್ಟುಸ್ರ ಬಿಟ್ಟಾದರಿ.
ಏ ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನ ಇಸಯಲ್ಲ,
ಎಲ್ಲ ಏರ್ಯಾದರಿ
ಅಣ್ಣ ಘಾತೈತು ಅಂದಾನರಿ.
ಏ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತು, ನಾ ಹ್ಯಾಂಗ ಇರಲಿ ಅಂದರಿ, ಅದೇ ವಿಷ ತಮ್ಮಿಟ್ಟು ಉಂಡಾನರಿ.
ಅಂದರಿ ಉಂಡಾನರಿ
ನಾನೇ ಕೊಟ್ಟಿದ ವಿಷ ಮಕ್ಕಳ ಜೀವ ಹೊಡಿತು, ನಾ ಹ್ಯಾಂಗ ಇರಲಿ ಅಂದರಿ, ಅದೇ ವಿಷ ಕಾಕ ಇಟ್ಟು.
ಅಂದರಿ ಕಾಕ ಇಟ್ಟು ಉಂಡಾನರಿ.
ಸಾವಿರ ಚೈತ್ರ ತಾವ ಬಿಡುವುದಿಲ್ಲ ಹೋಗ ಪ್ರಾಣ ರೇ, ಮಲಗಮೆ ಆಗಲ್ಲ ಜಾತ್ರೆ.
ರೇ ನೂರ
ನೂರವರ ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಆ
ನೂರವರ ಚೈತ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಮಾಯದರಂಬ ಜಗದಂಬ ನಿನ್ನ ಮೈ ಮ್ಯಾ
ದೊಡ್ಡದಮ್ಮ ತಾಯಿ ದೊಡ್ಡದಮ್ಮ.
ತಾಯಿ ನಿನ್ನ ಮೈ ಮ್ಯಾ ದೊಡ್ಡದಮ್ಮ. ಏ ನಾನೇ ಎಂದವರ ಗರ್ವ ಮುರದು ನೀ ಸೀರೆ ಉಡಸಿದೆಮ್ಮ, ಕೈಗೆ ಬಳಿಯ ತೊಡಸಿದೆಮ್ಮ.
ಅಮ್ಮ ಕೈಗೆ ಬಳಿಯ ತೊಡಸಿದೆ ಅಮ್ಮ,
ನಾನೇ ಎಂದವರ ಗರ್ವ ಮುರದು.
ಮುರದನೆ ಸೀರೆ ಉಡಸಿದೆಮ್ಮ, ಕೈಗೆ ಬಳಿಯ ತೊಡಸಿದೆಮ್ಮ.
ಆಯದರಂಬ ಜಗದಂಬ ನಿಲ ಮೈಮೆ ದೊಡ್ಡದಂಬ, ತಾಯಿ ನಿಲ ಮೈಮೆ ದೊಡ್ಡದಂಬ.
ಆ
ನಾನೇ ಎಂದವರ ಗರ್ವ ಬುರದಲೆ ಸೇರೆ ಒಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ.
ನಾನೇ ಅಲ್ದವರ ಆ
ನಾನೇ ಎಂದವರ ಗರ್ವ ಬುರದಲೆ ಸೇರೆ ಒಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ.
ಏ ಮುತ್ತೆ ಮನ್ಯಾಗ ಆಯಿಗೆ ಹೇಳಿ ಬಂದಿದ್ದಿಲ್ಲ ಮುತ್ತೆ ನೀ? ಹಾ ಪುರದಾಗ ಬಾಗೋಡಿ ಸಿದ್ಧ ಬಂದು ಕುಂತನ ಗದ್ದಿಗೆಯೇ,
ಏರಿ
ಮುತ್ಯನ ಪೌಳ್ಯಾಗ ಉಂಡು ಉಳ್ಯಾಡಿ ಹೋಗೋ.
ಹೋಗ ಹೋಗ್ತದ ಕಿರಿಕಿರಿ.
ಏ ಭಕ್ತಿಲೆ ಡೊಳಬಾರ್ದು ಭಂಡಾರ ಹಚ್ಚುಗೋರೋ ಗದ್ದಿಗೆ ಹಣಿವು, ವಿಷ ಎಲ್ಲ ಆಗ್ತದ ಸಕ್ಕಾರಿ.
ಗದ್ದಿಗೆ ಹಣಿ ಊರಿ ಏ
ಏ ಸಿಂದಿಗೆ ಭೂತಾಳಿ ಸೊನ್ನದ ಶರಣೋಗ ಶಿಶುಮಗ ಆಗ್ಯಾನರ್ ಕೊಂಡು ನಾಡ ಮ್ಯಾಲ ಮೆರಸ.
ಆಗ್ಯಾನರಿ ಪುಂಡು ನಾಡ್ ಮ್ಯಾಲ ಮೆರ್ಸ್ಯಾನರಿ, ಸೊನ್ನದ ಮಗ ಆಗ್ಯಾನರಿ, ಪುಂಡು ನಾಡ್ ಮ್ಯಾಲ ಮೆರ್ಸ್ಯಾನರಿ.
ಏ ಸಿಂದಿಗೆ ಭೂತಾಳಿ ಸೊನ್ನದ ಶರಣೋಗ ಶಿಶುಮಗ ಪುಂಡು ನಾಡ ಮ್ಯಾಲ ಮೆರಸ.
ಸಾವಿರ ಚೈತ್ರ ತಾವ ಬಿಡುವುದಿಲ್ಲ ಹೋಗ ಪ್ರಾಣ ರೇ, ಮಲಗಮೆ ಆಗಲ್ಲ ಜಾತ್ರೆ.
ನೂರವರು ಚಂದ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರವರು ಚಂದ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ ಅಳಗವಾಡಿ ಊರಾಗ ಲಕ್ಷ್ಮಿ ತಾಯಿ ಬಂದು ಕುಂತಳ ಗದ್ದಿಗೆ.
ಏರಿ.
ತಾಯಿಯ ಪೌಳ್ಯಾಗ ಉಂಡು ಉಳ್ಯಾಡಿ ಹೋಗೋ ಹೋಗ್ತದ.
ಹೋಗ್ತಾನ ಕಿರಿಕಿರಿ.
ಏ ಭಕ್ತಿಲೆ, ಏ ಭಕ್ತಿಲೆ, ಏ ಭಕ್ತಿಲೆ ಡೊಳ್ಬಾರ್ದು ಭಂಡಾರ ಹಚ್ಚುವಾರ ಗದ್ದಿಗೆ.
ಅತ್ತಿಗೆ ಹಣಿ ಊರಿ ಆಗ್ತದ ಸಕ್ಕರಿ.
ಇಸೆಲ್ಲ ಆಗ್ತದ ಸಕ್ಕಾರಿ. ಏ ಸಿಂದಿಗಿ, ಏ ಸಿಂದಿಗಿ ಭೂತಾಳಿ ಸೊನ್ನದ ಶರಣೋಗ ಶಿಸಮಾಗ ಆಗ್ಯಾನ, ಪುಂಡು ನಾಡ ಮ್ಯಾಲ ಮೆರಸ್ಯಾನರಿ.
ಜ್ಞಾನರಿ ಪುಂಡು ನಾಡ ಮ್ಯಾಲ ಮೆರ್ಸ್ಯಾನರಿ.
ಏ ಸಿಂದಿಗಿ ಭೂತಾಳಿ ಸೊನ್ನದ ಶರಣೋಗ ಶಿಸಮಾಗ ಆಗ್ಯಾನರಿ, ಪುಂಡು ನಾಡ ಮ್ಯಾಲ ಮೆರಸ್ಯಾನರಿ.
ಭೂತಾಳಿ ರೀ ಪುಂಡು ನಾಡ ಮ್ಯಾಲ ಮೆರ್ಸ್ಯಾನರಿ.
ಸಾವಿರ ಚೈತ್ರ ತಾವ ಬಿಡುವುದಿಲ್ಲ ಹೋಗ ಪ್ರಾಣ ರೇ, ಕನ್ನಡ ಆಗಲ್ಲ ನಮ್ಮ ಜಾತ್ರೆ. ನೂರವರು ಚಂದ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರವರು ಚಂದ್ರ ಅಣ್ಣ ತಮ್ಮರು ಆಗುವ ಒಮ್ಮೆ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡ್ರಿ.